Hi guys, welcome to Fashion Perfection. ಇವತ್ತು ನಾನು ನಿಮಗೋಸ್ಕರ ಒಂದು ಬ್ರೈಡಲ್ ಡಿಸೈನನ್ನು ತಗೊಂಡು ಬಂದಿದ್ದೇನೆ. ಸೊ ಈಸಿಯಾಗಿ ಮಾಡ್ಬೋದಂತಹ bridal design ಹೇಗೆ ಮಾಡೋದು ಅಂತ ನೋಡ್ಕೊಳ್ಳುವ. ಮೊದಲು ನಾನು ಸ್ಲೀವ್ಸ್ ಮಾರ್ಕ್ ಹಾಕಿದ್ದೇನೆ, ಒಂದು ಚಿಕ್ಕ ಮಾರ್ಕ್ ಹಾಕಿದ್ದೇನೆ ಸ್ಲೀವ್ಸಿಗೆ. ಸ್ಟಾರ್ಟಿಂಗ್ ನಾವು ಯಾವಾಗಲೂ ಹೇಳುವ ಹಾಗೆ ಚೈನ್ ಸ್ಟಿಚ್ ಕೊಡಬೇಕು. ಎರಡು ಲೈನ್ ಝರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ನೀವು ಕೂಡ ಎರಡು ಲೈನ್ ಅಥವಾ ಮೂರು ಲೈನ್ ಚೈನ್ ಸ್ಟಿಚ್ ಕೊಡ್ಬೋದು. ಮಿನಿಮಮ್ ಅಂದರೆ ಎರಡು ಲೈನ್ ಬೇಕಾಗುತ್ತೆ, ಮ್ಯಾಕ್ಸಿಮಮ್ ಮೂರು ಲೈನ್, ಅದಕ್ಕಿಂತ ಜಾಸ್ತಿ ಕೊಡೋದು ಬೇಡ, ಅಷ್ಟೇನು ಬೇಕಾಗಿಲ್ಲ. ಎರಡು ಲೈನ್ ಕೊಟ್ಟರೆ ಸಾಕಾಗತ್ತೆ. ಸೊ ಸಿಂಗಲ್ ಲೈನ್ ಅಲ್ಲ, ಎರಡು ಲೈನ್ ಕೊಡಲೇಬೇಕು, ಡಬಲ್ ಲೈನ್ ಚೈನ್ ಸ್ಟಿಚ್ ಕೊಡಲೇಬೇಕು. ಸೊ ಈಗ ನಾವು ಸ್ಟಾರ್ಟಿಂಗ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ ನೋಡಿ. ಫಸ್ಟ್ ಲೈನ್ ಕಂಪ್ಲೀಟ್ ಆಗ್ತಾ ಬಂತು. ಸೊ ಈಗ ನಾವು ಸೆಕೆಂಡ್ ಲೈನ್ ಕೂಡ ಚೈನ್ ಸ್ಟಿಚ್ ಕಂಪ್ಲೀಟ್ ಮಾಡ್ತಾ ಇದ್ದೇವೆ, ಕೊಡ್ತೇವೆ. ಈಗ ಸೆಕೆಂಡ್ ಲೈನ್ ಚೈನ್ ಸ್ಟಿಚ್ ಕೂಡ ಎರಡು ಲೈನ್ ಚೈನ್ ಸ್ಟಿಚ್ ಕೊಡಬೇಕಾಗತ್ತೆ. ಸೊ ಸೆಕೆಂಡ್ ಲೈನ್ ಕೂಡ ಕಂಪ್ಲೀಟ್ ಆಗ್ತಾ ಬಂತು ನೋಡಿ. ಝರಿ ಥ್ರೆಡ್ ನಿಮಗೆ ನೀವು ನಿಮ್ಮ ಬ್ಲೌಸ್ನ ಮೇಲೆ ಮಾಡೋದಾದರೆ ನಿಮ್ಮ ಸ್ಯಾರಿದು ಝರಿ ಯಾವುದಿದೆ, ಕಾಪರ್ ಅಥವಾ ಗೋಲ್ಡ್ ಅಥವಾ ಸಿಲ್ವರ್ ಯಾವುದು ಬೇಕು ಅದರಲ್ಲಿ ನೀವು ಕೊಡ್ಬೋದು. ಸೊ ಎರಡು ಲೈನ್ ನಾನು ಗೋಲ್ಡನ್ ಕಲರ್ ಝರಿ ಥ್ರೆಡ್ಡಲ್ಲಿ ಕೊಟ್ಟೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡಬೇಕಂದ್ರೆ, ನಮ್ಮ ಹತ್ರ 2 mm ಬೀಡ್ ಇದೆ. ಸೊ ಆ 2 mm ಬೀಡನ್ನು ಸ್ಟಿಚ್ ಮಾಡಬೇಕು. ಅದಕ್ಕೆ ನಾವು ಬೀಡ್ಸ್, ಸ್ಟಿಚ್, ಥ್ರೆಡ್ ಮತ್ತು ನೀಡಲ್ ತಗೊಳ್ಬೇಕು. 2 mm bead, ಎರಡು ಲೈನ್ 2 mm bead stitch ಮಾಡ್ತಾ ಇದ್ದೇನೆ ನಾನೀಗ. ಸೊ ಸ್ವಲ್ಪ ಬೀಡ್ಸ್ ತಗೊಂಡು 2 mm bead. So ಕೆಲವಿದು ಜಾಯಿಂಟ್ ಬರುತ್ತೆ ಬೀಡ್ಸ್ ಎಲ್ಲ, ಅದಕ್ಕೆ ಏನು ಮಾಡಬೇಕಂದ್ರೆ ಎರಡೆರಡು ಒಟ್ಟೊಟ್ಟಿಗೆ ಹಾಕಬಾರ್ದು. ಜಾಯಿಂಟ್ ಇದ್ದದ್ದು ಒಂದು ಸಿಂಗಲ್ ಬೀಡ್ ಹಾಕಿ ಇನ್ನೊಂದು ಜಾಯಿಂಟ್ ಹಾಕಿ ಬೀಡ್, ಒಂದು ಸಿಂಗಲ್ ಹಾಕಿ ಒಂದು ಜಾಯಿಂಟ್ ಹಾಕಿ ಹಾಗೆ ಹಾಕಬೇಕು. ಅಂದರೆ ಫುಲ್ ಜಾಯಿಂಟ್ ಬೀಡ್ಸ್ ಹಾಕ್ತಾ ಹೋದರೆ ನೀವು ರಿಂಗಿಂದ ಬಟ್ಟೆ ತೆಗೆದ ಮೇಲೆ ಅದು ಜೋತಾಡುತ್ತೆ ಹೇಳ್ತಾರಲ್ಲ, ಆ ಟೈಪ್ ಆಗುತ್ತೆ. ಸೊ ನಾವೀಗ ಎರಡು line 2 mm bead stitch ಮಾಡ್ತಾ ಇದ್ದೇವೆ. 2 mm bead ಎರಡು ಲೈನ್ ಸ್ಟಿಚ್ ಮಾಡಬೇಕು. ಇದರ ಬದಲಿಗೆ ನೀವು ಒಂದು ಲೈನ್ ಶುಗರ್ ಬೀಡ್ ಸ್ಟಿಚ್ ಮಾಡಿ, ಮಿಡಲಿಗೆ 2 mm bead stitch ಮಾಡಿ, ರಿಟರ್ನ್ ನೀವು ಶುಗರ್ ಬೀಡ್ ಸ್ಟಿಚ್ ಮಾಡಿದರೆ ಓಕೆ. ನಾನು ಇನ್ನೊಂದು ವೀಡಿಯೋ ಮಾಡಿದ್ದೇನೆ, ನಿನ್ನೆದ್ದು ನಾನೊಂದು ವೀಡಿಯೋ ಮಾಡಿದ್ದೇನೆ. ಸೊ ಅದರಲ್ಲಿ ಹಾಗೆ ಮಾಡಿದ್ದೇನೆ, sugar bead 2 mm bead sugar bead ಹಾಕಿದ್ದೇನೆ. ಬಟ್ ಇದರಲ್ಲಿ ನಾನು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಎರಡು ಲೈನ್ ಕೂಡ 2 mm ಬೀಡೆ ಸ್ಟಿಚ್ ಮಾಡ್ತಾ ಇದ್ದೇನೆ. ಈಗ ಒಂದು ಲೈನ್ ಕಂಪ್ಲೀಟ್ ಆಗ್ತಾ ಬಂತು, ಎಂಡಿಗೆ ನಾಟ್ ಹಾಕ್ತಾ ಇದ್ದೇವೆ. ಸೊ ಈಗ ಸೆಕೆಂಡ್ ಲೈನ್ ಕಂಪ್ಲೀಟ್ ಮಾಡುವ. ಸೊ ಯಾವಾಗಲೂ ನೀವು ಬೀಡ್ಸ್ ಸ್ಟಿಚ್ ಮಾಡುವಾಗ ಒಂದು ನೆನಪಿಟ್ಕೊಳ್ಬೇಕು, ಯಾವುದಂದರೆ ನೀವು ಬೀಡ್ಸಿದ್ದು ಮಿಡಲಲ್ಲಿ ಗ್ಯಾಪ್ ಬಿಡಬಾರ್ದು. ಒಂದು ಬೀಡ್ಸ್ ಆದಮೇಲೆ ಇನ್ನೊಂದು ಬೀಡ್ಸ್ಗೆ ಗ್ಯಾಪ್ ಬಿಡಬಾರ್ದು, ಕಂಟಿನ್ಯೂಸ್ ಆಗಿ ಸ್ಟಿಚ್ ಮಾಡ್ತಾ ಬರಬೇಕು. ಬೀಡ್ಸ್ನ ಮಿಡ್ಲಲ್ಲೂ ಗ್ಯಾಪ್ ಬಿಡಬಾರ್ದು, ಬೀಡ್ಸ್ ಲೈನ್ನ ಮಿಡ್ಲಲ್ಲೂ ಗ್ಯಾಪ್ ಬಿಡಬಾರ್ದು. ಸೊ ಈಗ ಎರಡು line 2 mm bead stitch ಮಾಡ್ತಾ ಇದ್ದೇವೆ.
ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸತಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ವೀಡಿಯೋಸ್ ನಿಮಗೆ ಸಿಗುತ್ತೆ. ಅಂದರೆ ನಾನು ಪ್ರತಿದಿನ ನಿಮಗೆ bridal design, simple design ಇದ್ದು ವರ್ಕ್ ಮಾಡಿ ಹಾಕ್ತಾ ಇರ್ತೇನೆ ವೀಡಿಯೋಸ್. ಸೊ ನಿಮಗೆ ಬಿಗಿನರ್ಸ್ ಆಗಿದ್ದರೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಈಗ ಇದು 2 mm bead end ಆಗ್ತಾ ಬಂತು ನೋಡಿ. ಹಾಂ, ಲೈನ್ ಕಂಪ್ಲೀಟ್ ಆಯಿತು. ಈಗ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಾನೊಂದು ಈ ಟೈಪಲ್ಲಿ ಪೇಪರ್ ಕಟ್ಟಿಂಗ್ ಮಾಡಿ ಇಟ್ಟಿದ್ದೇನೆ. ಒಂಥರ ಜಿಗ್ಜ್ಯಾಗ್ ಶೇಪಲ್ಲ, ಸ್ವಲ್ಪ ಯು ಯು ಶೇಪಲ್ಲಿ, ಸ್ವಲ್ಪ ಕ್ರಾಸ್ ಕ್ರಾಸ್ ಶೇಪಲ್ಲಿ ಪೇಪರ್ ಕಟ್ಟಿಂಗ್ ಮಾಡಿದ್ದೇನೆ. ಸೊ ಅದನ್ನೇ ನಾನು ಹೀಗೆ ಮಾರ್ಕ್ ಮಾಡ್ತಾ ಇದ್ದೇನೆ ಬ್ಲೌಸ್ನ ಮೇಲ್ಗಡೆ. ನೀವು ತಮ್ಲೈನಲ್ಲಿ ನೋಡ್ಬೋದು ನಾನು ಯಾವ ಫೋಟೋ ಹಾಕಿದ್ದೇನೆ ಅಂತ. ಸೊ ಅದೇ ಟೈಪಲ್ಲಿ ವರ್ಕ್ ಮಾಡೋದು ಈಗ. ಸೊ ಅದಕ್ಕೆ ಕರೆಕ್ಟಾಗಿ, ಅಂದರೆ ನೀವು ಸ್ವಲ್ಪ ಕರೆಕ್ಟಾಗಿ ಮೆಷರ್ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಸೈಜ್ ನೋಡ್ಕೊಂಡು ಈ ಶೇಪ್ ಮಾಡ್ಕೊಳ್ಳಿ. ನಾನೀಗ ಇದು ಜಸ್ಟ್ ಒಂದು ಚಿಕ್ಕ ಸ್ಲೀವ್ ಹಾಕಿ ಅದಕ್ಕೆ ಹಾಕಿದ್ದಲ್ಲ. ಸೊ ನಂದು ಮೆಷರ್ಮೆಂಟ್ ಹಾಕಿದ್ದೇನೆ, ಬಟ್ ಸ್ವಲ್ಪ ಆಚೆ ಈಚೆ ಆದರೂ ನನಗೆ ಪರವಾಗಿಲ್ಲ. ಬಟ್ ನೀವು ಬ್ಲೌಸಿಗೆ ಮಾಡುವಾಗ ಕರೆಕ್ಟಾಗಿ ಈ ಶೇಪಲ್ಲೇ ಕಟ್ಟಿಂಗ್ ಮಾಡಿ ನೀವು. ಸೊ ನಾನು ಕಟ್ಟಿಂಗ್ ಸ್ವಲ್ಪ ಆಚೆ ಈಚೆ ಆದರೂ ನಾನು ಕರೆಕ್ಟ್ ಶೇಪ್ ಸ್ಟಿಚ್ ಮಾಡುವಾಗ ಕರೆಕ್ಟ್ ಮಾಡ್ತೇನೆ. ಬಟ್ ನೀವು ಬಿಗಿನರ್ಸ್ ಆಗಿದ್ದರೆ ನೀವು ಅದರ ಮೇಲೇ ಸ್ಟಿಚ್ ಮಾಡ್ತೀರ. ಸೊ ಅದಕ್ಕೋಸ್ಕರ ನೀವು ಪೇಪರ್ ಕಟ್ಟಿಂಗ್ ಮಾಡುವಾಗಲೇ ಸ್ವಲ್ಪ ಕರೆಕ್ಟಾಗಿ ಪೇಪರ್ ಕಟ್ಟಿಂಗ್ ಮಾಡ್ಕೊಳ್ಳಿ, ಸ್ವಲ್ಪ ನೀಟ್ ಫಿನಿಶಿಂಗ್ ಬರುತ್ತೆ ಆಗ. ನೋಡಿ, ಈಗ ಪೇಪರ್ ಕಟ್ಟಿಂಗಲ್ಲಿ ನಾವು ಫುಲ್ ಸ್ಲೀವ್ಸ್ ಕಂಪ್ಲೀಟ್ ಮಾಡ್ತಿದ್ದೇವೆ ಮಾರ್ಕಿಂಗಲ್ಲಿ. ಸ್ವಲ್ಪ ಆಚೆ ಈಚೆ ಇದ್ದರೆ ನೀವು ಸ್ವಲ್ಪ ಮಾರ್ಕಿಂಗ್ ರಿಟರ್ನ್ ಮಾರ್ಕ್ ಮಾಡುವಾಗಲೇ ಕರೆಕ್ಟ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಆಗೋದಕ್ಕಿಂತ ಮುಂಚೆನೇ ಕರೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಸ್ಟಿಚಿಂಗ್ ಆದಮೇಲೆ ಕರೆಕ್ಟ್ ಆಗಲಿಕ್ಕಿಲ್ಲ. ಸೊ ಈಗ ನಮ್ಮದು ಮಾರ್ಕಿಂಗ್ ಕಂಪ್ಲೀಟ್ ಆಯಿತು, ನೋಡ್ಬೋದು. ಈಗ ನಾವು ಅದರ ಮೇಲ್ಗಡೆ ಏನು ಮಾಡಬೇಕಂದ್ರೆ, ಒಂದ ನೀವು ಚೈನ್ ಸ್ಟಿಚ್ ಕೊಡ್ಬೋದು. ನಾನು ಚೈನ್ ಸ್ಟಿಚ್ನ ಬದಲಾಗಿ ಶುಗರ್ ಬೀಡ್ ಸ್ಟಿಚ್ಚೇ ಕೊಡ್ತಿದ್ದೇನೆ, ಯಾಕಂದರೆ ಗ್ರ್ಯಾಂಡ್ ಕಾಣುತ್ತೆ. ನೀವು ಶುಗರ್ ಬೀಡ್ ಸ್ಟಿಚ್ ಕೊಟ್ಟರೆ ತುಂಬ ಗ್ರ್ಯಾಂಡ್ ಕಾಣುತ್ತೆ ನಿಮ್ಮ bridal ಬ್ಲೌಸ್ ಡಿಸೈನ್ ಆಗಲಿ. ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ಬೋದು. ಇದಕ್ಕೆ ನೀವು ಮೆಟೀರಿಯಲ್ ಕಾಸ್ಟ್ ಒಂದು 200 ರೂಪಾಯಿ ಹೋದರೂ ನೀವು ಇದು ಸೇಮ್ ವರ್ಕ್ ನೀವು ವಿತ್ ಸ್ಲೀವ್ ಮತ್ತು ನೆಕ್ ಮಾಡಲಿಕ್ಕೆ 3000 ರೂಪಾಯಿ ಎಲ್ಲ ತಗೊಳ್ತಾರೆ ಔಟ್ಸೈಡಲ್ಲಿ. ಅದಕ್ಕಿಂತ ನಿಮಗೆ ಆ 3000 ಉಳಿಸ್ಲಿಕ್ಕೋಸ್ಕರ ನಿಮಗೆ ನಿಮ್ಮ ಬ್ಲೌಸ್ ಡಿಸೈನ್ ಮಾಡ್ಬೋದು. ಸೊ ನೋಡಿ, ನಾವೀಗ ಫುಲ್ ಕಂಪ್ಲೀಟಾಗಿ ಅದನ್ನು ಫಿಲ್ ಮಾಡ್ತಿದ್ದೇವೆ, ಆ ಲೈನ್ನ ಫಿಲ್ ಮಾಡ್ತಾ ಇದ್ದೇವೆ. ಸೊ ನೋಡ್ಬೋದು ನೀವೀಗ ಕಂಪ್ಲೀಟಾಗಿ ಫುಲ್ ಫಿಲ್ ಮಾಡುವ. ಇದರ ಬದಲಿಗೆ ನಿಮಗೆ ಚೈನ್ ಸ್ಟಿಚ್ ಬೇಕಾದರೂ ಚೈನ್ ಸ್ಟಿಚ್ ಕೊಡ್ಬೋದು. ನನಗೆ ಬಟ್ ಚೈನ್ ಸ್ಟಿಚ್ಚಿಗಿಂತ ಬೀಡ್ಸ್ ಸ್ಟಿಚ್ಚೇ ಕೊಟ್ಟರೆ ಒಳ್ಳೆಯದು ಕಾಣುತ್ತೆ, ಗ್ರ್ಯಾಂಡ್ ಕಾಣುತ್ತೆ ಅಂತ ಅನಿಸ್ತು. ಅದಕ್ಕೆ ನಾನು ಬೀಡ್ಸ್ ಸ್ಟಿಚ್ಚೇ ಕೊಡ್ತಾ ಇದ್ದೇನೆ. ಯಾವುದಕ್ಕೆ ಚೈನ್ ಸ್ಟಿಚ್ ಕೊಡಬೇಕು ಅದಕ್ಕೆ ಚೈನ್ ಸ್ಟಿಚ್ ಕೊಡಬೇಕು. ನಾವು ಎಲ್ಲದಕ್ಕೂ ಚೈನ್ ಸ್ಟಿಚ್ ಕೊಡ್ತಾ ಹೋದರೆ ಅದು ವರ್ಕ್ ಗ್ರ್ಯಾಂಡ್ ಆಗಲ್ಲ. ಸೊ ಹಾಗೆ ನಾನು ಬೀಡ್ಸ್ ವರ್ಕೇ ಮಾಡ್ತಾ ಇದ್ದೇನೆ. ಸೊ ನೋಡಿ, ಚಿಕ್ಕ ಚಿಕ್ಕ ಇಂಥ ಲೈನ್ಸ್ ಎಲ್ಲ ಬಂದರೆ ದೊಡ್ಡ ದೊಡ್ಡ ಬೀಡ್ಸ್ ಹಾಕ್ಕೊಳ್ಬೇಡಿ. ಲೈನ್ಸಿಗೆಲ್ಲ ಚಿಕ್ಕ ಚಿಕ್ಕ ಶುಗರ್ ಬೀಡೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ನೀಟಾಗಿ ಕಾಣುತ್ತೆ ವರ್ಕೆಲ್ಲ.
ಸೊ ನೋಡಿ, ಈ ಟೈಪ್ ನಾವೀಗ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ನೋಡಿ, ಚೈನ್ ಸ್ಟಿಚ್ ಯಾರಿಗೆಲ್ಲ ಗೊತ್ತಿಲ್ಲ, ನಾನೊಂದು ವಿಡಿಯೋ ಹಾಕಿದ್ದೇನೆ ನೆಟ್ಟೆಡ್ ಕ್ಲೋತಲ್ಲಿ ಚೈನ್ ಸ್ಟಿಚ್ ಹೇಗೆ ಹಾಕೋದು ಅಂತ. ಸೊ ಅದನ್ನು ನೋಡಿಕೊಂಡು ಟ್ರೈ ಮಾಡಿ, ಗೊತ್ತಾಗುತ್ತೆ ನಿಮಗೆ. ನಾನು ಈಸಿ ಅಂದರೆ ಈಸಿ ಮೆಥಡಲ್ಲಿ ನಿಮಗೆ ಚೈನ್ ಸ್ಟಿಚ್ಚಿದು ವೀಡಿಯೋ ಹಾಕಿದ್ದೇನೆ. ಯಾರೆಲ್ಲ ಬಿಗಿನರ್ಸ್ ಇದ್ದಾರೆ, ಕಲಿಬೇಕು ಅಂತ ಆಸೆ ಇದೆ, ಸೊ ಅವರು ಫಸ್ಟಿಗೆ ಚೈನ್ ಸ್ಟಿಚ್ ಕಲ್ತ್ಕೊಳ್ಬೇಕು, ಆಮೇಲೆ ಬೇರೆ ಸ್ಟಿಚಸ್ ಕಲಿಬೋದು. ಸೊ ನೋಡಿ, ಏನು ಗೊತ್ತಾ, ಒಂದೊಂದು ಸ್ಟಿಚಸ್ ಹೇಳಿಕೊಡೋದಕ್ಕಿಂತಲೂ ಈ ಟೈಪ್ ಇದು ವರ್ಕ್ ಹೇಳಿಕೊಟ್ರೆ ನಿಮಗೊಂದು ಐಡಿಯಾ ಬರುತ್ತೆ ಹೇಗೆ ವರ್ಕ್ ಮಾಡಬೇಕು ಅಂತ. ಸೊ ಅದಕ್ಕೆ ನಾನು ಜಾಸ್ತಿಯಿಂದ ಜಾಸ್ತಿ ವರ್ಕ್ ಹೇಗೆ ಮಾಡೋದು ಅಂತ ವೀಡಿಯೋ ಹಾಕ್ತೇನೆ ಡೈಲಿ. ಸೊ ನೋಡಿ, ಮಾರ್ಕಿಂಗಲ್ಲಿ ಸ್ವಲ್ಪ ಆಚೆ ಈಚೆ ಆದರೂ ನಾನು ಬೀಡ್ಸ್ ಸ್ಟಿಚ್ ಮಾಡುವಾಗ ಕರೆಕ್ಟಾಗಿ ಸ್ಟಿಚ್ ಮಾಡ್ತಿದ್ದೇನೆ. ಸೊ ನೀವು ಬಿಗಿನರ್ಸ್ ಆಗಿದ್ದರೆ ನಿಮಗೆ ಅಷ್ಟು ಐಡಿಯಾ ಬರಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ನಿಮಗೆ ಐಡಿಯಾ ಬಂದರೆ ಓಕೆ, ಬಟ್ ಬರದಿದ್ದರೆ ನೀವು ಫಸ್ಟಿಗೆ ಪೇಪರ್ ಕಟ್ಟಿಂಗ್ ಮಾಡುವಾಗಲೇ ಕರೆಕ್ಟಾಗಿ ಪೇಪರ್ ಕಟ್ಟಿಂಗ್ ಮಾಡಿಕೊಳ್ಳಿ. ಇಲ್ಲಾಂದರೆ ಮತ್ತೆ ನೀವು ಸ್ಟಿಚಿಂಗ್ ಕೂಡ ಕ್ರಾಸ್ ಕ್ರಾಸ್ ಆಗಿ ಆಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟ್ ಪೇಪರ್ ಕಟ್ಟಿಂಗ್ ಮಾಡುವಾಗ ತುಂಬ ನೀಟಾಗಿ ಪೇಪರ್ ಕಟ್ಟಿಂಗ್ ಮಾಡಿಕೊಳ್ಳಿ. ಆ ಪೇಪರ್ ಕಟ್ಟಿಂಗನ್ನು ಎಸಿಬೇಡಿ, ನೆಕ್ಸ್ಟ್ ನಿಮಗೆ ಯೂಸ್ ಆಗೋದಾದರೆ ಆಗುತ್ತೆ, ಎತ್ತಿಟ್ಟಿರಿ ನೀವು ಪೇಪರ್ ಕಟ್ಟಿಂಗನ್ನು. ಸೊ ಈಗ ಈ ಟೈಪಲ್ಲಿ ಈ ಟೈಪಿದ್ದು ಸ್ಕೇಲ್ ಸಿಗುತ್ತಾ ನಂಗೆ ಗೊತ್ತಿಲ್ಲ, ಕೆಲವು ಶೇಪ್ ಇದ್ದೆಲ್ಲ ಸ್ಕೇಲ್ ಸಿಗುತ್ತೆ, ಬಟ್ ಈ ಟೈಪ್ ಸಿಗುತ್ತಾ ಗೊತ್ತಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿಗಿಂತ ಪೇಪರ್ ಕಟ್ಟಿಂಗ್ ಮತ್ತು ನಾನು ಡೈರೆಕ್ಟಾಗಿ ಡಿಸೈನ್ ಮಾಡ್ತೇನೆ ಬ್ಲೌಸಿನ ಮೇಲ್ಗಡೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವ ಕಾರಣ ನಾನು ಟ್ರೇಸಿಂಗ್ ಎಲ್ಲ ಅಷ್ಟು ಯೂಸ್ ಮಾಡಲ್ಲ, ನನ್ನೊಂದು ಐಡಿಯಾ ಪ್ರಕಾರ ನಾನು ಡಿಸೈನ್ಸ್ ಎಲ್ಲ ಮಾಡ್ತೇನೆ. ಒಮ್ಮೊಮ್ಮೆ ಬೀಡ್ಸ್ ಎಲ್ಲ ನಾವು ನೀಡಲಲ್ಲಿ ಇಟ್ಕೊಂಡ್ರೆ ಅದು ಒಮ್ಮೆಲೆ ಹೇಗೆ ಬಿದ್ದೋಗುತ್ತೆ ಅಂತ ಗೊತ್ತಾಗಲ್ಲ, ಅದೊಂದು ಕೆಲಸ ಆಗುತ್ತೆ ಅದನ್ನು ಹೆಕ್ಕಿ ರಿಟರ್ನ್ ನಾವು ಸ್ಟಿಚ್ ಮಾಡಲಿಕ್ಕೇನೆ. ಸೊ ಅದನ್ನೇ ತೆಗಿತಾ ಇದ್ದೇನೆ, ವೇಸ್ಟ್ ಮಾಡಲ್ಲ ನಾನು. ಸೊ ಈಗ ಕಂಪ್ಲೀಟ್ ಆಯಿತು ನೋಡಿ, ಲೈನ್ಸ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂತು. ಸೊ ನೆಕ್ಸ್ಟ್ ಏನು ಮಾಡಬೇಕಂದ್ರೆ 2 mm ಬೀಡಲ್ಲಿ ಒಂದೊಂದು ಫ್ಲವರ್ ಮಾಡಬೇಕು. ಫ್ಲವರ್ ಅಂದರೆ ಸಿಂಗಲ್ ಬೀಡ್ ಮಿಡಲ್ ಸ್ಟಿಚ್ ಮಾಡಿ ಔಟ್ ಸೈಡಿಗೆ ಔಟರ್ ಲೈನ್ ಸೇಮ್ ಬೀಡ್ಸನ್ನು ಒಂದು 4-5 ಬೀಡ್ಸ್ ಹಿಡಿತದೇನೋ ಅಷ್ಟು ಬೀಡ್ಸನ್ನು ಸ್ಟಿಚ್ ಮಾಡಬೇಕು, ರೌಂಡಿಗೆ ಸ್ಟಿಚ್ ಮಾಡಬೇಕು. ಇದರ ಬದಲಿಗೆ ನೀವು ಕುಂದನ್ ಸ್ಟೋನ್ ಹಾಕಿ ಸ್ಟಿಕ್ ಮಾಡಿ ಅದರ ಔಟರ್ ಲೈನಿಗೆ ಶುಗರ್ ಬೀಡ್ ಬೇಕಾದರೂ ಹಾಕ್ಬೋದು. ನಾನು ಇದೇ ಡಿಸೈನ್ ಮಾಡ್ತಿದ್ದೇನೆ, ಸ್ವಲ್ಪ ಫ್ಲವರ್ ಶೇಪ್ ಇರಲಿ ಅಂತಂದರೆ ಎಲ್ಲ ಡಿಸೈನ್ಗೂ ಕುಂದನ್ ಸ್ಟೋನ್ ಹಾಕಿರೋದು ಬೋರ್ ಆಗುತ್ತೆ. ಸೊ ನೋಡುವವರಿಗೂ ಬೋರ್ ಆಗುತ್ತೆ, ಅದು ಇದೇನು ಇವರು ಎಲ್ಲದಕ್ಕೂ ಸ್ಟೋನ್ ಸ್ಟೋನ್ ಹಾಕ್ತಾರೆ ಅಂತ. ಸೊ ನಾನಿದು ಇದರಲ್ಲಿ ನಾನು ಸ್ಟೋನ್ ಆ್ಯಡ್ ಮಾಡಿಲ್ಲ, ಫುಲ್ ಬೀಡ್ಸ್ ನಿಮಗೆ ಸ್ವಲ್ಪ ಗೊತ್ತಾಗಲಿ ಅಂತ ಮಾರ್ಕಿಂಗ್ ಮಾಡ್ತಿದ್ದೇನೆ ನೋಡಿ, ಎಲ್ಲಿ ಎಲ್ಲ ನಾನು ಬೀಡ್ಸ್ ಫ್ಲವರ್ ಮಾಡ್ತೇನೆ ಅಂತ. ಆ ಮಿಡಲ್ ಮಿಡಲಿಗೆಲ್ಲ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಎಲ್ಲ ಬೀಡ್ಸ್ ಫ್ಲವರ್ ಫಿಲ್ ಮಾಡಬೇಕು.
ಸೊ ಕಂಟಿನ್ಯೂಸ್ ಆಗಿ ನಾನು ಬೀಡ್ಸ್ ಫ್ಲವರ್ ಫಿಲ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ಪ್ರಾಕ್ಟೀಸ್ ಮಾಡಿ, ಯಾಕಂದರೆ ಈಗ ಬಿಗಿನರ್ಸಿಗೆ ನನ್ನ ಚಾನಲಲ್ಲಿ ಅಷ್ಟು ಐಡಿಯಾ ಸಿಗೋದಿಲ್ಲ ಅಂದರೆ ವೀಡಿಯೋದಲ್ಲಿ ನೀವು ಬೇರೆಯವರ ಚಾನಲನ್ನು ಫಾಲೋ ಮಾಡ್ಬೋದು. ಯಾಕಂದರೆ ಕೆಲವರಿದ್ರಲ್ಲಿ ಸ್ಟಾರ್ಟಿಂಗಿಂದ ಎಲ್ಲ ವೀಡಿಯೋಸ್ ಹಾಕಿರ್ತಾರೆ, ಅಂದರೆ ಚೈನ್ ಸ್ಟಿಚ್, ಬೀಡ್ಸ್ ಸ್ಟಿಚ್ ಎಲ್ಲ ಹಾಕಿರ್ತಾರೆ. ನಿಮಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ನೀವು ಬೇರೆಯವರದ್ದು ಕೂಡ ನೋಡಿ ಕಲಿಬೋದು. ಯಾಕಂದರೆ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಯಾವುದು ಬೇಕಾದರೂ ನೋಡಿ ಕಲಿಬೋದು ನಿಮಗೆ. ಸೊ ನೋಡಿ, ಫ್ಲವರ್ ಡಿಸೈನ್ ಮಾಡ್ತಾ ಇದ್ದೇವೆ ನಾವೀಗ. ಕಂಟಿನ್ಯೂಸ್ ಆಗಿ ಫ್ಲವರ್ ಶೇಪ್ ಟೈಪೇ ವರ್ಕ್ ಮಾಡಬೇಕು. ಬೇಕಾದವರು ಕುಂದನ್ ಸ್ಟೋನ್ ಹಾಕ್ಕೊಳ್ಳಿ. ನನಗೆ ಫ್ಲವರ್ ಶೇಪ್ ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಆ ಗ್ಯಾಪ್ ಫಿಲ್ ಆಗುತ್ತಲ್ಲ, ಅದಕ್ಕೋಸ್ಕರ ಫ್ಲವರ್ ಶೇಪಲ್ಲಿ ಬೀಡ್ಸ್ ಸ್ಟಿಚ್ ಮಾಡ್ತಿದ್ದೇನೆ. ಸೊ ನೋಡಿ, ನಾನೀಗ ಫ್ಲವರ್ ಶೇಪ್ ಮಾಡ್ತಾಯಿದ್ದೇನೆ. ಸೊ ಬಿಗಿನರ್ಸಿಗೆ ಹೆಲ್ಪ್ ಆಗ್ಬೋದು ಅಂತ ನಾನು, ಬಿಗಿನರ್ಸ್ ಅಂದರೆ ತುಂಬ ಬಿಗಿನರ್ಸ್ ಅಲ್ಲ, ಅಂದರೆ ಸ್ಟಾರ್ಟಿಂಗ್ ಏನೂ ಗೊತ್ತಿಲ್ಲ ಅಲ್ಲ, ಬಟ್ ಸ್ವಲ್ಪ ಗೊತ್ತಿದ್ದವರಿಗೆ ಹೇಗೆ ಬ್ರೈಡಲ್ ಡಿಸೈನ್ ಎಲ್ಲ ಮಾಡೋದು ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ನಾನು ಅವರಿಗೋಸ್ಕರ ಬ್ರೈಡಲ್ ಡಿಸೈನ್ನ ಮಾಡ್ತಾಯಿದ್ದೇನೆ. ಸೊ ನೋಡ್ಬೋದು ನೀವು, ತುಂಬ ಗ್ರ್ಯಾಂಡ್ ಆಗಿದೆ ವರ್ಕ್. ಸೊ ನೋಡಿ, ಫುಲ್ ಫ್ಲವರ್ ಡಿಸೈನೇ ಮಾಡಬೇಕಾಗತ್ತೆ ನೀವು. ಇದರ ಬದಲಾಗಿ ಇದು ಸೇಮ್ ಸೈಜಲ್ಲಿ ನಿಮಗೆ ಪರ್ಲ್ ಸಿಗುತ್ತೆ, ಆ ಪರ್ಲ್ ಸ್ಟಿಚ್ಚನ್ನು ಮಾಡ್ಬೋದು ಸೇಮ್ ಸೈಜಲ್ಲಿ ಬೇಕಾದರೆ. ಬೀಡ್ಸ್ ಆದರೆ ಬೀಡ್ಸ್ ಮಾಡ್ಬೋದು. 2 mm size pearl ಬರುತ್ತೆ, ಆ ಪರ್ಲನ್ನು ಕೂಡ ನೀವು ಸ್ಟಿಚ್ ಮಾಡ್ಬೋದು. ಇಲ್ಲಾಂದರೆ ಬೀಡ್ಸ್ ಬೇಕಾದರೆ ಬೀಡ್ಸ್ ಕೂಡ ನೀವು ತಗೊಳ್ಬೋದು. ಆಪ್ಷನ್ ಇದೆ ನಿಮಗೆ. ಆರಿ ವರ್ಕಲ್ಲಿ ನಾನು ತಗೊಂಡ ಮೆಟೀರಿಯಲ್ಲೇ ತಗೊಳ್ಬೇಕು ಅಂತಿಲ್ಲ, ನಿಮಗೆ ಯಾವುದು ಇಷ್ಟ ಇರುತ್ತೆ ಮೆಟೀರಿಯಲ್ ಆ ಮೆಟೀರಿಯಲ್ನ ಬೇಕಾದರೂ ತಗೊಳ್ಬೋದು. ಸೊ ನಾನು ನಿಮಗೋಸ್ಕರ ತುಂಬ ಹೆವಿ ಹೆವಿ ಡಿಸೈನ್ ಎಲ್ಲ ಮಾಡ್ತಾಯಿದ್ದೇನೆ. ಸೊ ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ. ಸೊ ನೋಡಿ, ಕಂಟಿನ್ಯೂಸ್ ಆಗಿ ಸ್ಟಿಚ್ ಮಾಡ್ತಾ ಇದ್ದೇನೆ. ಇನ್ನು ನಾನು ಹೊಸ ಹೊಸ ಡಿಸೈನ್ ತಗೊಂಡು ಬರ್ತೇನೆ ನಿಮಗೋಸ್ಕರ. ಅಂದರೆ ಕೆಲವರು ಮಾರ್ಕಿಂಗ್ ಹೇಗೆ ಮಾಡು ಅಂತ ಹೇಳ್ತಿದ್ದೀರಾ, ಸೊ ನಾನು ಆದಷ್ಟು ಬೇಗ ಮಾರ್ಕಿಂಗ್ ಕೂಡ ಹೇಗೆ ಮಾಡೋದು ಅಂತ ವೀಡಿಯೋ ಮಾಡಿ ಹಾಕ್ತೇನೆ. ಸೊ ನೋಡಿ, 2 4 6 ಬೀಡ್ಸ್ ನಾವು ರೌಂಡ್ ಶೇಪಿಗೆ 6 ಬೀಡ್ಸ್ ಸ್ಟಿಚ್ ಮಾಡಲಿಕ್ಕೆ ಸಿಗುತ್ತೆ ನಮಗೆ. ಒಂದು ಬೀಡ್ಸ್ ಆದಮೇಲೆ ಟೋಟಲ್ 7 ಬೀಡ್ಸ್ ಬೇಕಾಗುತ್ತೆ ಒಂದು ಫ್ಲವರ್ ಮಾಡಲಿಕ್ಕೆ. 2 3 4 5 ಬೀಡ್ಸ್, 6 ಬೀಡ್ಸ್ ಔಟರ್ ಲೈನಿಗೆ, ಮಿಡಲಿಗೆ ಒಂದು ಬೀಡ್ಸ್, ಟೋಟಲಿ 7 ಬೀಡ್ಸ್ ಬೇಕಾಗ್ತದೆ ನಮಗೆ ಒಂದು ಫ್ಲವರ್ ಶೇಪ್ ಕಂಪ್ಲೀಟ್ ಮಾಡಲಿಕ್ಕೆ. ನೀವು ನಾನು ಹೇಳೋದು ನಿಮಗೆ ಗೊತ್ತಿಲ್ಲ ಅಂದರೆ ನೀವು ನಾರ್ಮಲ್ ನೀಡಲಲ್ಲಿ, ನಾರ್ಮಲ್ ಸೂಜಿಯಲ್ಲಿ ನೀವು ಟ್ರೈ ಮಾಡಬೇಡಿ ಯಾವಾಗಲೂ. ನಿಮಗೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನೀವು ಆರಿ ವರ್ಕ್ ಸೂಜಿಯಿಂದನೇ ಟ್ರೈ ಮಾಡಿ. ಯಾಕಂದರೆ ಅದೇ ನಿಮಗೆ ಬೆನಿಫಿಟ್ ನೆಕ್ಸ್ಟ್ ಫ್ಯೂಚರಲ್ಲಿ. ನೀವು ನಾರ್ಮಲ್ ನೀಡಲಲ್ಲಿ ಮಾಡಿದರೆ ನಿಮಗೆ ಎಲ್ಲ ಡಿಸೈನ್ಸು ಮಾಡಲಿಕ್ಕಾಗೋದಿಲ್ಲ, ಮತ್ತು ಹೈಯೆಸ್ಟ್ ನೀವು ಗಮ್ ಯೂಸ್ ಮಾಡಬೇಕಾಗತ್ತೆ ಬೀಡ್ಸಿಗೆಲ್ಲ. ಸೊ ನೀವು ಬೀಡ್ಸಿಗೆಲ್ಲ ಗಮ್ ಯೂಸ್ ಮಾಡಿದರೆ ಅದು ತುಂಬ ಬೇಗ ಬ್ಲ್ಯಾಕ್ ಆಗುತ್ತೆ. ನೀವು ಅಷ್ಟು ಹೊತ್ತು ಕೂತ್ಕೊಂಡು ಮಾಡಿದ್ದು ವೇಸ್ಟ್ ಆಗುತ್ತೆ. ಅಷ್ಟು ಹೊತ್ತು ಅಲ್ಲ, ಅಷ್ಟು ದಿನ ನೀವು ಒಂದು ಬ್ಲೌಸನ್ನು 3-4 ದಿನ ತಗೊಳ್ತೀರ ಮಾಡಲಿಕ್ಕೆ. ಯಾಕಂದರೆ ನಾರ್ಮಲ್ ನೀಡಲಲ್ಲಿ ಲೇಟ್ ಆಗುತ್ತೆ ವರ್ಕ್ ಮಾಡಲಿಕ್ಕೆ, ಈ ನೀಡಲಲ್ಲಿ ಮಾಡುವ ಹಾಗೆ ಅಲ್ಲ. ಸೊ ಅಷ್ಟು ದಿನ ನೀವು ವರ್ಕ್ ಮಾಡಿ ಗಮ್ಮೆಲ್ಲ ಯೂಸ್ ಮಾಡಿ ಒಂದು ವಾಶಿಗೆ ಬ್ಲ್ಯಾಕ್ ಆದರೆ ಅದು ವೇಸ್ಟ್ ಅಲ್ವಾ, ನಿಮಗೂ ಬೇಜಾರಾಗುತ್ತೆ. ಅಷ್ಟು ಮೆಟೀರಿಯಲ್ ಅಷ್ಟು ದಿನ ಕಾದು ಮಾಡಿ ಸುಮ್ಮನೆ. ಅದಕ್ಕೋಸ್ಕರ ನಾನು ಹೇಳೋದು, ನೀವು ಆರಿ ನೀಡಲಲ್ಲಿ ಪ್ರಾಕ್ಟೀಸ್ ಮಾಡಿ. ನಿಮಗೆ ಬರೋದಿಲ್ಲ, ಒಂದು ತಿಂಗಳಾದರೂ ಪರವಾಗಿಲ್ಲ ನಿಮಗೆ ಒಂದು ಸ್ಟಿಚ್ ಬರಲಿಕ್ಕೆ. ಆದರೆ ನೀವು ಆರಿ ನೀಡಲಲ್ಲೇ, ಎಂಬ್ರಾಯ್ಡರಿ ನೀಡಲಲ್ಲೇ ನೀವು ಪ್ರಾಕ್ಟೀಸ್ ಮಾಡಿ. ನಾರ್ಮಲ್ ನೀಡಲಲ್ಲಿ ಯಾರೂ ಮಾಡಲಿಕ್ಕೆ ಹೋಗಬೇಡಿ. ನಾರ್ಮಲ್ ನೀಡಲಲ್ಲಿ ಮಕ್ಕಳು ಕೂಡ ಮಾಡ್ತಾರೆ, ನಾವೇನು ಮಾಡೋದು ಹೊಸತು ಅಲ್ವಾ. ನಮಗಂತ ಒಂದು ಚಾಲೆಂಜ್ ಇರಬೇಕು, ಏನಾದರೂ ಮಾಡುವ, ಏನಾದರೂ ಕಲಿಯುವ ಅಂತ. ಸೊ ಆರಿ ನೀಡಲಲ್ಲಿ ಪ್ರಾಕ್ಟೀಸ್ ಮಾಡಿ. ಈಗ ನಾನು ಸಿಲ್ಕ್ ಥ್ರೆಡ್ ತಗೊಂಡಿದ್ದೇನೆ. ಇದು ಆಪ್ಷನ್ ನಿಮಗೆ ಬೇಕಾದರೆ ನೀವು ಮಾಡ್ಬೋದು ಸಿಲ್ಕ್ ಥ್ರೆಡಲ್ಲಿ ಔಟರ್ ಲೈನ್ ಚೈನ್ ಸ್ಟಿಚ್ ಇದಕ್ಕೆ, ಇಲ್ಲ ಅಂದರೆ ಬಿಟ್ಬಿಡಿ, ಬೇಕಾದರೆ ಮಾಡಿ. ಮಾಡಿದರೆ ಸ್ವಲ್ಪ ಹೆವಿ ಲುಕ್ ಬರುತ್ತೆ ಅಂತ. ಸೊ ಇದರ ಇನ್ನೊಂದು ಆಪ್ಷನ್ ಇದೆ ಇದರಲ್ಲಿ. ನಾನೀಗ ಎರಡು ಲೈನ್ ಎರಡು ಸಿಲ್ಕ್ ಥ್ರೆಡ್ ತಗೊಂಡಿದ್ದೇನೆ, ಎರಡು ಎಳೆ ದಾರ. ಸೊ ನೀವು ಬೇಕಾದರೆ ಚೈನ್ ಸ್ಟಿಚ್ ಹಾಕುವಂಥ ಝರಿ ಥ್ರೆಡನ್ನು ತಗೊಳ್ಬೋದು. ಓಕೆ, ಕಂಟಿನ್ಯೂಸ್ ಆಗಿ ನಾನೀಗ ಸ್ಟಿಚ್ ಮಾಡ್ತಾ ಇದ್ದೇನೆ ನೋಡಿ. ಇದು ನಾನು ಚಿಕ್ಕ ಸ್ಲೀವ್ ಮಾಡಿದೆ, ಇಷ್ಟು ಗ್ರ್ಯಾಂಡ್ ಬಂದಿದೆ. ನೀವು ಒಂದು ಥಿಂಕ್ ಮಾಡಿ, ನಿಮ್ಮ ಫುಲ್ ಬ್ಲೌಸಿದ್ದು ಸ್ಲೀವ್ಸ್ ಮಾಡಿದರೆ ಹೇಗೆ ಕಾಣ್ಬೋದು ಡಿಸೈನ್, ತುಂಬ ಚೆನ್ನಾಗಿ ಕಾಣ್ಬೋದು ಮಾತ್ರ. ನಾನು ನಿಮಗೋಸ್ಕರ ಒಂದು ಚಿಕ್ಕ ಸ್ಲೀವ್ಸ್ ಇದ್ದು ಮೆಷರ್ ಹಾಕಿ ಹಾಗೆ ವರ್ಕ್ ಮಾಡ್ತಿದ್ದೇನೆ. ಸೇಮ್ ಐಡಿಯಾ, ಏನು ಚೇಂಜಸ್ ಇಲ್ಲ. ನೀವೀಗ ನಿಮ್ಮ ಬ್ಲೌಸಿಗೆ ಮಾಡ್ತೇನಂದರೂ ನಾನೀಗ ಮಾಡಿದ್ರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಮೆಥಡ್, ಸೇಮ್ ಡಿಸೈನ್, ಏನು ಚೇಂಜಸ್ ಇಲ್ಲ. ಸೊ ನಾನು ನಿಮಗೊಂದು ಐಡಿಯಾ ಸಿಗಲಿ ಅಂತ ಹೇಳಿ ನಾನು ಸ್ಲೀವ್ಸ್ ಇದು ಮೆಷರ್ ಹಾಕಿ ವರ್ಕ್ ಮಾಡ್ತಾ ಇದ್ದೇನೆ. ಅಂದರೆ ಕೆಲವರು ಏನು ಮಾಡ್ತಾರೆ, ಖಾಲಿ ಒಂದೊಂದು ಸ್ಟಿಚಸ್ ಹೇಳಿ ಕೊಡ್ತಾರೆ. ಬಟ್ ನಾನು ನಿಮಗೊಂದು ಐಡಿಯಾ ಸಿಗಲಿ ಅಂತ ಹೇಳಿ ಫುಲ್ ಸ್ಲೀವ್ಸ್ ಇದೆ ಡಿಸೈನ್ ಇದ್ದು ವೀಡಿಯೋ ಮಾಡ್ತಿದ್ದೇನೆ. ನೆಕ್ಸ್ಟ್ ನಾನು ಒಂದು 2-3 ದಿನ ಬಿಟ್ಟು ನಾನು ನಿಮಗೆ ನೆಕ್ಕಿದ್ದು ಡಿಸೈನ್ ಕೂಡ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಸೇಮ್ ಮೆಷರ್ ಹಾಕಿ, ಚಿಕ್ಕ ಬ್ಲೌಸ್ ಇದ್ದು ಸ್ಲೀವ್ಸ್ ಇದ್ದು ಮೆಷರ್ ಹಾಕಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ ಈ ವಿಡಿಯೋಸ್. ಸೊ ನೋಡಿ, ನಾವು ಇನ್ನೊಂದು ಲೈನ್ ಕೂಡ ಔಟರ್ ಲೈನಿಗೆ ನಾವು ಸಿಲ್ಕ್ ಥ್ರೆಡ್ ಕೊಡ್ತಿದ್ದೇವೆ. ನೀವು ಬೇಕಾದರೆ ಝರಿ ಥ್ರೆಡಲ್ಲೂ ಬೇಕಾದರೆ ಚೈನ್ ಸ್ಟಿಚ್ ಕೊಡ್ಬೋದು, ಪ್ರಾಬ್ಲಮ್ ಇಲ್ಲ.
ನನ್ನ ಪ್ರಕಾರ ನೀವು ಮಾಡಬೇಕು, ನೀವು ಕಲಿತು ನಿಮ್ಮ ಬ್ಲೌಸ್ ವರ್ಕ್ ಆದರೂ ಮಾಡಬೇಕು. ಔಟ್ಸೈಡ್ ನೀವು ತುಂಬ ತುಂಬ ಹಣ ಕೊಡೋದಕ್ಕಿಂತ ನಿಮ್ಮ ಬ್ಲೌಸನ್ನು ನೀವು ಮಾಡಿ ನೋಡಿ ಫ್ರೆಂಡ್ಸ್. ಫೈನಲ್ ಆಗಿ ಲುಕ್ ಹೀಗೆ ಬಂದಿದೆ ನೋಡಿ, ಡಿಸೈನ್ ನೋಡಿ. ಇದೇ ಬ್ಲೌಸನ್ನು ನಿಮಗೆ ಮಾಡಿದರೆ ಹೇಗೆ ಆಗ್ಬೋದಲ್ವಾ, ತುಂಬ ಚೆನ್ನಾಗಿ ಕಾಣ್ಬೋದು. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.